ಹೊನ್ನಾವರದಲ್ಲಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಕೃಷ್ಣ ಭಾವನಾಮೃತ ಸಂಘ ಹಾಗೂ ಭಕ್ತಿಯೋಗ ಕೇಂದ್ರ ತೊಪ್ಪಲಕೇರಿ ಭಕ್ತರು ಸೇರಿ ಆಯೋಜಿಸಿದ್ದ ಪುರಿ ಶ್ರೀ ಜಗನ್ನಾಥ ರಥಯಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಭಗವಾನ್ ಜಗನ್ನಾಥ್, ಬಲಭದ್ರ ಮತ್ತು ಸುಭದ್ರೆಯರನ್ನು ರಥದಲ್ಲಿ ಪ್ರತಿಷ್ಠಾಪಿಸಿ ತೊಪ್ಪಲಕೇರಿಯಿಂದ ರಾಷ್ಟ್ರೀಯ ಹೆದ್ದಾರಿ ಕರ್ಕಿಮಠದವರೆಗೂ ಮರಳಿ ಶಾಖೆಯವರೆಗೆ ಮೆರವಣಿಗೆ ಮಾಡಲಾಯಿತು. ಜೊತೆಗೆ 200ಕ್ಕಿಂತ ಹೆಚ್ಚು ಭಕ್ತರು ಹರೇ ಕೃಷ್ಣ ಸಂಕೀರ್ತನೆಯೊಂದಿಗೆ ನೃತ್ಯ ಮಾಡುತ್ತಾ ಅತ್ಯಾನಂದದಿಂದ ರಥವನ್ನು ಎಳೆದು ಭಗವಂತನ ದರ್ಶನ ಪಡೆದು ಪುನೀತರಾದರು. ಶಾಖೆಯಲ್ಲಿ ವಿವಿಧ ಭೋಗ ಅರ್ಪಣೆ ಮಾಡಲಾಯಿತು. ಮುಖ್ಯಸ್ಥರಾದ ಶ್ರೀಮಾನ್ ಗೌರ ಹರಿಪ್ರಭುಜಿಯವರಿಂದ ಮಹಾ ಆರತಿ ಮತ್ತು ಮಹಾಪ್ರಸಾದದೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಅನೇಕ ಭಕ್ತರು ಕುಮಟಾ, ಸಿದ್ದಾಪುರ, ಭಟ್ಕಳ, ಕುಂದಾಪುರ ಮತ್ತು ಬೆಂಗಳೂರಿನಿಂದ ಸಹ ಬಂದು ಭಾಗವಹಿಸಿದರು. Nudisiri news desk, Honnavar.